ಸಾಮಾಜಿಕ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಹಾಗೂ ಶಂಭು ಫ್ರೆಂಡ್ಸ್ ಕ್ಲಬ್ ವತಿಯಿಂದ ಸತತವಾಗಿ 10 ವರ್ಷಗಳ ಕಾಲ ನಾವು ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಬಂದಿದ್ದು ಇರುತ್ತದೆ. ಹೀಗಾಗಿ ಈ ವರ್ಷವೂ ಕೂಡ ಪ್ರತಿ ವರ್ಷದಂತೆ ಪ್ರತಿಷ್ಠಾಪನೆ ಆಗಿದೆ. 7ನೇ ದಿವಸಕ್ಕೆ ನಾವು ಗಣಪತಿ ವಿಸರ್ಜನೆ ಅಂದರೆ 7ನೇ ದಿವಸ ಅಂದರೆ ಇವತ್ತಿನ ದಿವಸ ಮಧ್ಯಾಹ್ನ ನಾವು ಗಣೇಶನ ವಿಸರ್ಜನೆ ಅಂಗವಾಗಿ ಪ್ರಸಾದವನ್ನು ಇರಿಸಲಾಗಿದೆ. ದಯವಿಟ್ಟು ಎಲ್ಲ ಊರಿನ ನಾಗರಿಕರು, ಹಿರಿಯ ಬಂಧುಗಳು ಈ ಒಂದು ಪ್ರಸಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಸ್ವೀಕರಿಸಿ ಹಾಗೂ ಸಾಯಂಕಾಲ ವಿಸರ್ಜನೆ ಕಾರ್ಯಕ್ರಮ ಕೂಡ ಇರುತ್ತದೆ. ಆ ವಿಸರ್ಜನೆ ಕಾರ್ಯಕ್ರಮದಲ್ಲೂ ಕೂಡ ತಾವು ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಗಣೇಶ ವಿಸರ್ಜನೆಯನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕೆಂದು ಕೆಪಿ ಸಾಮಾಜಿಕ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ SF club ವತಿಯಿಂದ ತಮ್ಮೆಲ್ಲರಿಗೂ ಕೂಡ ವಿನಂತಿಸ್ತಾ ಇದ್ದೀನಿ.
ವರ್ಷದಂತೆ ಕೂಡ ಈ ವರ್ಷ ಕೂಡ ಶ್ರೀ ಗಣೇಶೋತ್ಸವದ ಅಂಗವಾಗಿ ಕೆಪಿ ಸಾಮಾಜಿಕ ಗ್ರಾಮೀಣ ಸಂಸ್ಥೆ ಹಾಗೂ SF club ಸಹಯೋಗದೊಂದಿಗೆ ಗಣೇಶ ಚತುರ್ಥಿಯನ್ನು ಆಚರಿಸುತ್ತಿದ್ದು, ಇಂದು ಬೆಳಗ್ಗೆ ಸತ್ಯನಾರಾಯಣ ಪೂಜೆಯೊಂದಿಗೆ ಲಲಿತ ಸಹಸ್ರನಾಮ ಇರುವುದು, ಹಾಗೆ ಪ್ರಸಾದ ವ್ಯವಸ್ಥೆ ಇರುವುದು. ಎಲ್ಲ ನನ್ನ ಸಾರ್ವಜನಿಕರು ಬಂದು ಪ್ರಸಾದವನ್ನು ಸ್ವೀಕರಿಸಿ ಸಾಯಂಕಾಲ ವಿಸರ್ಜನೆಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.